Hello everyone, welcome back to Anvika vlog. ಮೊದಲನೇದಾಗಿ ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ಎಲ್ಲರೂ ಚೆನ್ನಾಗಿರಲೇಬೇಕಲ್ವಾ? ಹಾಗಾಗಿ ಏನಂತ ಹೇಳಿದ್ರೆ, ಎಲ್ಲರಿಗೂ ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮದು ಹಳ್ಳಿ ಕಡೆ ಹೇಗೆ ಹೇಗೆ ನಡೆಯುತ್ತೆ ಹಬ್ಬ ಅಂತ ಸ್ವಲ್ಪ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹಾಗೆಯೇ ದಯವಿಟ್ಟು ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋ ನಿಮಗೆ ಬರಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ನ ಫಸ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಅಲ್ಲಿ ಆಲ್ ನೋಟಿಫಿಕೇಷನ್, ನಿಮಗೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಆಗಿ. ನಮ್ಮನೆ ಹಬ್ಬದ ಪ್ರಿಪ್ರೇಷನ್ ಹೇಗಿದೆ, ಬೆಳಗ್ಗೆ ಎದ್ದು ಫಸ್ಟು ರಂಗೋಲಿ ಎಲ್ಲ ಹಾಕಿ ಬಣ್ಣ ಎಲ್ಲನೂ ಹಾಕಾದ್ಮೇಲೆ ಮಾಮೂಲಿ ಆ ಹುಲ್ಲಿಗೆ ಮತ್ತು ಭತ್ತಕ್ಕೆ ನಾವೇನು ವರ್ಷದ ಬೆಳೆ ಬೆಳೆದಿರ್ತೀವಿ ಅದಕ್ಕೆ ಪತ್ರೆ ಹಾಕಬೇಕು ಅಂತ ಹೇಳಿದ್ರು. ಅದು ಪತ್ರೆ ತೊಗೊಬಂದು ಪತ್ರೆ ಎಲ್ಲನೂ ಹಾಕಿದರು ಅದಕ್ಕೆ. ಅದಾದ ತಕ್ಷಣನೇ ನಮ್ಮ ಅತ್ತೆ ಹಿಂದಿನ ದಿನನೇ ರಾಮಾಂದ್ರಕ್ಕೆ ಅಕ್ಕಿ ಮತ್ತು ಬೆಲ್ಲ ಕೊಟ್ಟಿದ್ದರು ಪೂಜೆಗೆ ಅಂತ ಹೇಳಿ. ನಾನು ಪೂಜೆ ಮಾಡಿಸ್ಕೊಂಡು ಬರ್ತೀನಿ ಅಂತ ನಂದು ನಾನೇ ಹೋದೆ ಪೂಜೆ ಸಾಮಾನು ತೊಗೊಂಡು. ಅಲ್ಲಿ ಪೂಜೆ ಎಲ್ಲನೂ ಮಾಡಿಕೊಟ್ರು. ಪೂಜೆ ಮುಗಿಸ್ಕೊಂಡು ಕೂತಿದ್ದೆ ದೇವ್ರನ್ನ ಬೇಡ್ಕೊತ. ಅದಾದಮೇಲೆ ಅವರು ಪೂಜೆ ಎಲ್ಲ ಮಾಡಾದ ತಕ್ಷಣ ತಟ್ಟೆ ಕೊಟ್ಟರು ನನಗೆ, ಪ್ರಸಾದನ ಹಾಕಿ ಪ್ರಸಾದ ಕೊಟ್ಟು ಅದಾದಮೇಲೆ ಮುಗಿಸ್ಕೊಂಡು ಆನ್ the way ಮನೆಗೆ ಬಂದೆ. ಯಾಕಂದರೆ ಫಸ್ಟು ಏನಿದ್ರು ವರ್ಷದ ಫಸ್ಟು ಬೆಳೆ ಅಲ್ವಾ ನಮಗೆ ಇದು. ಹಾಗಾಗಿ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಮನೇಲಿ ಪೂಜೆ ಮಾಡೋಣ ಅಂತ ಮನೇಲಿ ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಹೋಗಿದ್ದೆ. ಬಂದು ದೀಪ ಎಲ್ಲ ಹಚ್ಚಿ ಹತ್ತ ಹಾಕ್ತಿದ್ದಂಗೆ ನಮ್ಮಮ್ಮ ಎಳ್ಳು ಬೆಲ್ಲ ರೆಡಿ ಮಾಡ್ತಾಯಿದ್ರು. ಎಳ್ಳು ಬೆಲ್ಲ ಅಂದರೆ ಒಬ್ಳ ಕೈಲೇ ಏನಾನು ಮಾಡೋಕ್ಕಾಗಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಡಬ್ಬಿಗೆಲ್ಲನೂ ಹಾಕಿ ರೆಡಿ ಮಾಡಿ ಇಡ್ತಾಯಿದ್ರು. ಅಂದರೆ ಬೇಗ ಬೇಗ ಹೋಗಿ ಕೊಡೋಕೆ ಸರಿ ಹೋಗುತ್ತೆ, ಅಲ್ಲಲ್ಲಲ್ಲೇ ಹಾಕೊಂಡೋಗಿ ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅದಾದ ತಕ್ಷಣ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ, ಈ ಥರ ಈ ಥರ ಬಾಕ್ಸ್ಗಳು ತೊಗೊಬಂದಿದ್ದೆ. ಆದ್ರೂ ಸಿಂಪಲ್ಲಾಗಿದ್ದರು ಚೆನ್ನಾಗಿತ್ತು ಬಾಕ್ಸ್ಗಳು, ಹಾಗಾಗಿ ಬಾಕ್ಸ್ ಮಾಡಿದೆ. ಜೊತೆಗೆ ನಾನು ಒಂದು ರೆಡಿಯಾಗಿ ಹಂಗೆ ಒಂದು ರೀಲ್ಸ್ ಮಾಡಿದೆ.
ಇವತ್ ಸಂಕ್ರಾಂತಿ ಹಬ್ಬ ಅಲ್ವಾ, ಎಳ್ ಬೀರಣ ಅಂತ ಬಂದೆ.
ಸರು ಮೇಡಮ್, ನೀವು ಸೀರೆಯಲ್ಲಿ ಸೂಪರ್ ಆಗಿ ಕಾಣ್ತೀರಾ. ಅಲ್ಲಿಂದ ರೋಡಲ್ಲಿ ಹಿಂಗೆ ನಡ್ಕೊಂಡ್ ಬಂದ್ರ? ಏನ್ ಮೇಡಮ್ ನೀವು, ಕಣ್ಣೆಸ್ರಾಗಲ್ವಾ?
ಅದೆಲ್ಲ.
ನಾನು ಮತ್ತು ನನ್ನ ಮಗಳು ಇಬ್ಬರು ಹೋಗಿ ಎಳ್ಳು ಬೆಲ್ಲ ಕೊಟ್ಬಿಟ್ಟು ಬರ್ತಾಯಿದ್ವಿ. ಬರೋಷ್ಟೊತ್ತಿಗೆ ನಮ್ಮ ಮನೆ ಹಸುಗಳಿಗೆಲ್ಲ ರೆಡಿ ಮಾಡ್ತಾಯಿದ್ರು. ನೋಡಿ ಯಾವ ಥರ ರೆಡಿ ಮಾಡ್ತಿದ್ದಾರೆ. ಅದಾದ ತಕ್ಷಣವೇ ಎಳ್ಳು ಬೆಲ್ಲನ ಬಂದು ಹಸುಗಳಿಗೆ ಕೊಡೋಣ ಅಂತ ಬಂದೆ ಪೂಜೆ ಮಾಡಿಬಿಟ್ಟು. ಅದೇ ಅದು ನನಗೇನೋ ತಂದಿದೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ಮಹಾಲಕ್ಷ್ಮಿಯರು ನೋಡ್ತಾಯಿದ್ರು. ಆಗ ಹತ್ರಕ್ಕೆ ತೊಗೊಂಡೋಗ್ತಿದ್ದಂಗೆನೇ ಓ ಏನೋ ಕೊಡ್ತಿದ್ದಾರೆ ಅಂತ ಅಂದ್ಬಿಟ್ಟು ತಿಂದರು. ಆವಾಗ ತಿಂದಾಗ ತುಂಬ ಖುಷಿ ಆಯಿತು. ಯಾಕಂದರೆ ನಾವು ಮಾಡಿದ್ದಕ್ಕೆ ಒಂದು ಪ್ರತಿಫಲ ಬೇಕು ಅಲ್ವಾ, ಹಾಗಾಗಿ ಅವ್ರು ತಿಂದರು ಅಲ್ವಾ, ನಂಗೆ ತುಂಬ ಖುಷಿ ಆಯಿತು ಅದನ್ನು ನೋಡ್ತಿದ್ದಂಗೆ. ಅಮ್ಮ ಮಗಳು ಹೇಗಿದ್ದಾರೆ ನೋಡಿ, ಅಲ್ಲಿ ಒಬ್ಬರು ಬಿಟ್ಟು ಒಬ್ರು ಇರೋದಿಲ್ಲ ಅಮ್ಮ ಮಗಳವರು. ಅಯ್ಯೋ ಮುದ್ದು ಮುದ್ದಾಗೆ ನಾನು ತಿಂತೀನಿ ನಾನು ತಿಂತೀನಿ ಅಂತ ಅಂತಿದ್ವು. ಆಗ ಅದಾದಮೇಲೆ ನೋಡಿ, ನಮ್ಮ ಹಳ್ಳಿ ಅಂದ್ರೇ ಏನೋ ಒಂಥರ ಖುಷಿ ಅಲ್ವಾ. ಸಂಕ್ರಾಂತಿ ಹಬ್ಬ ಅಂದರೆ ಬಂತು ಅಂದರೆ ಎಲ್ಲ ಮಿಂಚು ಮಿಂಚಾಗಿ ರೆಡಿಯಾಗಿ ಹಸುಗಳನ್ನ ಕಿಚಾಯಿಸೋದೊಂದು ಚೆಂದ, ಹೆಣ್ಮಕ್ಳುಗಳು ಹೋಗಿ ಮನೆ ಮನೆಗೆ ಎಳ್ಳು ಬೆಲ್ಲ ಕೊಡೋದೊಂದು ಚೆಂದ, ಎಲ್ಲ ನೋಡಬೇಕು ಅಂದರೆ ಅದೃಷ್ಟ ಇರಬೇಕು.
ನೋಡಿ, ಅದಾದಮೇಲೆ ಈ ಕಡೆ ಪಾಪು, ಚಿಕ್ಕ ಪಾಪ ನಮ್ಮದು ಇದು ನಮ್ಮದು ಪಾರಿ ಅಂತ ಇದು. ಇದು ಕೊಡೋಕ್ಕೆ ಹೋದ್ರೆ ಅದು ಯಾಕೋ ತಿನ್ನಲೇ ಇಲ್ಲ, ಸ್ವಲ್ಪ ಸ್ವಲ್ಪ ತಿಂತಾಯಿತ್ತು. ಹಂಗೆ ನಮ್ಮ ದೊಡ್ಡ ಹಸುಗೇನೆ ಬಂದು ಕೊಟ್ವಿ. ಇದನ್ನೀಗ ಕಿಚ್ಚಾಯ್ಸೋಕೆ ಅಂತ ಕರ್ಕೊಂಡೋಗಿ ಬರೋಷ್ಟೊತ್ತಿಗೆ ಬಂದ ತಕ್ಷಣ ಅದಕ್ಕೆ ಏನಾದ್ರೂ ನಮ್ಮ ಮನೇಲಿ ಮಾಡಿರೋಂಥದ್ದು ಊಟ ಕೊಡಬೇಕು. ಅಂದರೆ ನಮ್ಮ ಹಳ್ಳಿಗಳ ಕಡೆ ಸಾಮಾನ್ಯವಾಗಿ ಕಿಚಡಿ ಮತ್ತು ಕಿಚಡಿ ಪಲ್ಯ ವಡೆ ಅದನ್ನು ಮಾಡ್ತಾರೆ. ಅಂದರೆ ನಮ್ಮ ಮನೇಲಿ ಸಾಮಾನ್ಯವಾಗಿ ನಾವು ಯಾರೂ ಕಿಚಡಿ ತಿನ್ನಲ್ಲ. ಹಾಗಾಗಿ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ. ಅಲ್ಲಿ ಒಂದು ಕಡೆಗೆ ಮಾಮೂಲಿ ಬೇಯ್ತೈತೆ ಎಲ್ಲ ವೆಜಿಟೇಬಲ್ಸು. ಜೊತೆಗೆ ನಾನು ವಡೆಗೂ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಕ್ಕದಲ್ಲಿ ವಡೆಗೆ ರೆಡಿ ಮಾಡ್ಕೊತಿದ್ದೆ. ಆಗ ಸ್ವಲ್ಪ ನೀರೆಲ್ಲ ಹಾಕಿದ್ನಲ್ಲ, ಸ್ವಲ್ಪ ಒಂದು ಮಳ್ಳು ಬಂದ ತಕ್ಷಣವೇ ಸ್ವಲ್ಪ ರೈಸೆಲ್ಲ ಅಕ್ಕಿ ಹಾಕಿದ್ದೆ. ಅಕ್ಕಿ ಹಾಕ್ತಿದ್ದಂಗೆ ಆಗ ವಡೆ ಹುಯ್ಕೊಳ್ಳೋಣ ಅಂದ್ಬಿಟ್ಟು ವಡೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ಲ, ಅದನ್ನು ರೆಡಿ ಮಾಡ್ಕೊಂಡು ಹಾಕ್ತಿದ್ದಂಗೆ ಒಂದು ಕಡೆಗೆ ವಡೆ ಬೇಯಿಸೋಣ ಅಂದರೆ ಹಸುಗೆ ಎಂಜಲು ಮಾಡಬಾರ್ದು ಅಲ್ವಾ ನಾವು ಕೊಡಬೇಕು ಅಂತ ಹೇಳಿದ್ರೆ ಅಂದ್ಬಿಟ್ಟು ವಡೆ ಬೇಯಿಸ್ಕೊತಿದ್ವಿ. ಅದಾದಮೇಲೆ ನನ್ನ ಮಗಳು ಬಂದಳು. ಅಲ್ಲಿ ನನ್ನ ಮಗಳು ನೋಡಿ ಹೆಂಗೆ ಕಾಣ್ತಿದ್ದಾಳೆ ನನ್ನ ಮಗಳು ಹಬ್ಬದ ದಿನ. ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಖುಷಿ ಆಗುತ್ತೆ ನೋಡೋಕ್ಕೆ. ಅದು ಅಲ್ಲ, ಅವಳು ಬರ್ತಿದ್ಲು, ಬರ್ತಿದ್ದಂಗೆ ಇನ್ನೇನೋ ಶುರು ಮಾಡ್ತಿದ್ರು ಕಿಚ್ಚಾಯ್ಸೋಕ್ಕೆ ಅಂದ್ಬಿಟ್ಟು. ನೋಡಿ, ಎಲ್ಲ ಹಸುಗಳೆಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ಕರ್ಕೊಂಡು ಹೋಗ್ತಾಯಿದ್ರು. ಊರುಗಳಲ್ಲಿ ಇದೊಂಥರ ಖುಷಿ ಮಕ್ಳುಗಳಿಗೆ, ಗಂಡಸ್ರಿಗೆ, ಗಂಡು ಮಕ್ಳುಗಳಿಗೆ ಹಸುಗಳನ್ನ ಕರ್ಕೊಂಡೋಗಿ ಕಿಚ್ಚಾಯ್ಸೋದು ಅಂದ್ರೇ ಎಲ್ಲಿಲ್ದೇ ಇರೋ ಖುಷಿ ಅವ್ರುಗಳಿಗೆ. ಅದನ್ನು ನೋಡ್ತಾ ಇದ್ದಂಗೆ ಮಳೆನೇ ಬಂದ್ಬಿಡ್ತು. ನಮಗೆ ತುಂಬ ಬೇಜಾರಾಯಿತು, ಇದೇನು ಈ ಟೈಮಲ್ಲಿ ಯಾವಾಗಲೂ ಇರಲಿಲ್ಲ ಮಳೆ, ಹಿಂಗೆ ಮಳೆ ಬೇರೆ ಬರ್ತಿದೆಯಲ್ಲ ಅಂದ್ಬಿಟ್ಟು. ಆಗ ಇಲ್ಲಿ ಅದೇ ಇಲ್ಲಿ ನಮ್ಮನೆ ಹತ್ರ ಕೂತ್ಕೊಂಡ್ರೆ ಚೆನ್ನಾಗೇ ಕಾಣುತ್ತೆ ಕಿಚ್ಚಾಯಿಸೋದು ಅಂತ ಅಂದ್ಬಿಟ್ಟು ನಾನು, ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಆಚೆ ಕೂತ್ಕೊಂಡು ನೋಡ್ತಾಯಿದ್ವಿ. ಆಗ ನೋಡಿದ್ರೆ ಮಳೆ ಫುಲ್ ಜೋರೇ ಆಗೋಯ್ತು ಪಾಪಾಚೆ. ಆಗ ಎಲ್ಲರೂ ಏನು ಮಾಡೋದು ಅಂದ್ಬಿಟ್ಟು ಎಲ್ಲ ಸ್ವಲ್ಪ ಒಂದು ಆ ಕಡೆ ಈ ಕಡೆ ಸೈಡಲ್ಲಿ ನಿಂತಿದ್ರು. ದೇವ್ರು ದೊಡ್ಡವನು, ಏಕೆಂದರೆ ಏನಾದ್ರು ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದಕ್ಕೆ 16 ವಿಘ್ನಗಳಿರುತ್ತೆ ಅಲ್ವಾ. ಹಾಗಾಗಿ ಒಂದು 5 ನಿಮಿಷ ಬಂತು. ಆಮೇಲೆ ಸ್ವಲ್ಪ ಮಳೆ ಕಂಟ್ರೋಲ್ ಆಯಿತು. ಆಮೇಲೆ ಸರಿ ಮುಂದೆನೇ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಹಾಗೇ ತೋರಿಸೋಣ ನಮ್ಮ ಜನಕ್ಕೂ ಹೇಗೆ ಕಿಚ್ಚಾಯಿಸೋದು ಹೆಂಗೆ ಅಂತ ಅಂದ್ಬಿಟ್ಟು ಅಂತ ಅಲ್ಲೇ ಮುಂದೆನೇ ಹೋದ್ವಿ. ನೋಡಿ ಹೆಂಗೆ ಅಯ್ಯೋ ಆ ಬೆಂಕಿ ಹಾಕ್ತಿದ್ದಂಗೆ ಹಸುಗಳಿಗೆ ಒಂದು ಹೊಡಿತಾರೆ ಹೊಡಿತಾರೆ ಪಾಪ ಎತ್ತುಗಳು ಯಾವ ಕಡೆಗಂದ್ರೆ ಅವಕ್ಕೂ ಕಾಲು ಸುಟ್ಟೋಗಿರುತ್ತೆ ಅಲ್ವಾ, ಓಡಿ ಓಡಿ ಬರ್ತವೆ. ಆದರೂ ಒಂಥರ ಖುಷಿ, ಏನೋ ಒಂಥರ ಕಿಚ್ಚಾಯಿಸೋದು ಅಂತ ಹೇಳಿದ್ರೆ. ಅದನ್ನು ಕಿಚ್ಚಾಯಿಸ್ಕೊಂಡು ಬರ್ತಾಯಿದ್ದಂಗೆ ಅಲ್ಲೆಲ್ಲರೂ ಅಂದರೆ ಹಸುಗಳಿಗೆ ಕಾಲು ಸುಟ್ಟೋಗಿರುತ್ತೆ ಅಲ್ವ ಬಸವಣ್ಣಂಗೆ, ಆಗ ಬಂದ ತಕ್ಷಣ ಸ್ವಲ್ಪ ಕಾಲಿಗೆ ನೀರು ಹಾಕಿ ಒಳಗೆ ಕರ್ಕೊಂಡು ಪೂಜೆ ಮಾಡೋದು ನಮ್ಮ ಪದ್ಧತಿ. ಜೊತೆಗೆ ಅವ್ರು ಬರೋಷ್ಟೊತ್ತಿಗೆ ಇಲ್ಲಿ ನಮ್ಮ ಮನೆ ಹಸುಗಳಿಗೆ ಎಲ್ಲನೂ ಊಟ ರೆಡಿ ಮಾಡಿಕೊಂಡು ಪೂಜೆ ಸಾಮಾನು ರೆಡಿ ಮಾಡಿ ಇಟ್ಟಿದ್ವಿ. ಬಂತಿದ್ದಂಗೆ ಒಳಗಡೆಗೆ ಕಾಲು ತೊಳೆದು ಒಳಗಡೆ ಕರ್ಕೊಂಡು ಕಟ್ಟಾಕಾದ್ಮೇಲೆ ಅವಕ್ಕೆಲ್ಲನೂ ಪೂಜೆ ಮಾಡಿ, ಪೂಜೆ ಮಾಡಿದ ತಕ್ಷಣ ಅವ್ರಿಗೆ ಮಡಗಿದ್ನಲ್ಲ ಊಟ, ಅದನ್ನೆಲ್ಲ ಊಟ ಕೊಟ್ವಿ. ಊಟ ಕೊಟ್ಟಾಕ್ತಿದ್ದಂಗೆ ನಮ್ಮಮ್ಮ ಸ್ವಲ್ಪ ಕಾಫಿ ಮಾಡಿಕೊಡೋಣ ಅಂದ್ಬಿಟ್ಟು ಕಾಫಿ ಮಡಗ್ಬಿಟ್ಟು ಆಚೆ ಬಂದು ಕೂತಿದ್ದೆ. ಯಾಕಂತ ಹೇಳಿದ್ರೆ ನಮ್ಮೂರಲ್ಲಿ ವರ್ಷ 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 ಪಾದಯಾತ್ರೆ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಾರೆ. ಹಾಗಾಗಿ ಅದನ್ನು ನೋಡೋಣ ಅಂತ, ಯಾಕಂದರೆ ಹೊರಡ್ತಾಯಿದ್ರು, ಅಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಆಚೆ ಬಂದು ಕೂತ್ಕೊಂಡ್ವಿ. ನಾನು ಅಂದ್ಕೊಂಡಿದ್ದೀನಿ ನೋಡೋಣ ಮಾದಪ್ಪ ನನಗೆ ಏನೂ ಇಲ್ಲ ಎತ್ತಿಲ್ಲ ಅಂತ ಅಂದ್ಕೊಂಡು ಒಳ್ಳೇದು ಮಾಡಿಬಿಟ್ರೆ ನಾನು ಮುಂದಿನ ವರ್ಷ ಪಾದಯಾತ್ರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಏನು ಸುಮ್ಮ ಸುಮ್ಮನೆ ನಾವು ಹೋಗ್ತೀವಿ ಅಂತ ಅಂದ ತಕ್ಷಣ ಹೋಗೋಕ್ಕಾಗತ್ತಾ? ಎಲ್ಲದಕ್ಕೂ ಟೈಮ್ ಕೊಟ್ಟು ಬರಬೇಕು. ಆದರೂ ಮಾದಪ್ಪನ ದಯೆ ಒಂದಿದ್ದರೆ ನಾವೂ ಹೋಗೋದಾ ಅಂತ ಅಂತ ಇದ್ದೀವಿ. ನೋಡೋಣ, ಎಲ್ಲದಕ್ಕೂ ಒಳ್ಳೇದು ಮಾಡಲಿ, ಎಲ್ಲರೂ ಕ್ಷೇಮವಾಗಿ ಹೋಗಿದ್ದು ಬರಲಿ ಅಂತಲೂ ಅಂದ್ಬಿಟ್ಕೊಂಡ್ವಿ. ನೋಡಿ, ಇಲ್ಲೆಲ್ಲನೂ ಲಗೇಜ್ ಪ್ಯಾಕ್ ಮಾಡಿಕೊಂಡು ಎಲ್ಲ ಹೋಗ್ತಿದ್ದಾರೆ. ಇನ್ಯಾದ್ರೂ ಹೇಗಿದೆ ನಮ್ಮ ಸಂಕ್ರಾಂತಿ ಹಬ್ಬ, ನಮ್ಮ ಹಳ್ಳಿ ಕಡೆ ಸಂಕ್ರಾಂತಿ ಹಬ್ಬ ನೋಡಿ ವಿಡಿಯೋನ. ಬರೀ ವಿಡಿಯೋ ನೋಡೋದೆಲ್ಲ, ಹಾಗೇನೆ ನಿಮ್ಮ ಸಪೋರ್ಟು ಕೂಡ ನನಗೆ ಬೇಕು. ದಯವಿಟ್ಟು ನನ್ನ ವೀಡಿಯೋನ ಕೊನೆ ತನಕ ನೋಡಿ, ಅದರಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ಮುಂದೆ ಸ್ವಲ್ಪ ತಿಳ್ಕೊಳ್ಳೋದಕ್ಕೆ ನಮಗೂ ಸ್ವಲ್ಪ ಖುಷಿ ಆಗುತ್ತೆ. Thank you, thank you so much. ಹೀಗೆ ನನ್ನ ವೀಡಿಯೋ ನೋಡ್ತಾ ಇರ್ತೀರಾ ಅಲ್ವಾ? ನೋಡಿ ಪ್ಲೀಸ್, ದಯವಿಟ್ಟು ನಿಮಗೂ ಹೇಳಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ, ಸಬ್ಸ್ಕ್ರೈಬ್ ಆಗಿ. Thank you so much.